ಪ್ರೀತಿ ಅಂದರೆ ಸಂಸ್ಕೃತಿ ಕಾಪಾಡೋದಾ ಅಥವಾ ಕಟ್ ಹಾಕೋದಾ? ನಿನ್ನ ಜೀವನ, ಆದರೆ ನಿರ್ಧಾರ ಯಾರ್ದು? Modern love versus traditional love. ಪ್ರೀತಿಗೆ ಅನುಮತಿ ಬೇಕಾ? ಲವ್ ಮಾಡಿದ್ರೆ ತಪ್ಪಾ? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಶಿವಂ ಪವಿತ್ರ. ಫೆಬ್ರವರಿ ಹದಿನಾಲ್ಕು ಪ್ರೇಮಿಗಳ ದಿನ. ಪ್ರತಿ ಪ್ರೇಮಿಯ ಮನಸ್ಸಲ್ಲಿ ನವಿರಾದ ಭಾವನೆ, ಪುಳಕ ಮನೆ ಮಾಡಿರುತ್ತೆ. ಮನದಲ್ಲಿ ಬಚ್ಚಿಟ್ಟಿದ್ದಂಥ ಪ್ರೀತಿಯನ್ನು ಹೇಳ್ಕೊಳ್ಳೋ ತವಕ ಇರತ್ತೆ. ಅದಕ್ಕಾಗಿಯೇ ಫೆಬ್ರವರಿ ಹದಿನಾಲ್ಕನೇ ತಾರೀಕಿಗಾಗಿ ಕಾತರದಿಂದ ಎದುರು ನೋಡೋರೂ ಇದ್ದಾರೆ. ಸೊ ಈ ಪ್ರೀತಿ ಉಳಿದಿರೋದೇ ನಂಬಿಕೆ, ತಿಳುವಳಿಕೆ, ಕಾಳಜಿ ಮೇಲೆ ಅಂತಾನೆ ಹೇಳ್ಬೋದು. ಪ್ರೀತಿಯಲ್ಲೂ ನೋವಿದೆ, ಸಂಕಟ ಇದೆ, ನಾಟಕ ಇದೆ, ಮೋಸ ಇದೆ, ಎಲ್ಲನೂ ಇದೆ. ಆದರೂ ಮನುಷ್ಯನಿಗೆ ಪ್ರೀತಿ ಬೇಕೇ ಬೇಕು. ಪ್ರೀತಿ ಇಲ್ಲ ಅಂತಂದರೆ ಮನುಷ್ಯನ ಬಾಳ್ವೆನೇ ಇಲ್ಲ. ಸೊ ಪ್ರೀತಿ ಅನ್ನುವಂಥ ಎರಡೂವರೆ ಅಕ್ಷರವನ್ನು ನಿರೂಪಿಸೋದು ಬಹಳನೇ ಕಷ್ಟ. ಯಾಕಂದರೆ ಅದನ್ನು ಪದಗಳಲ್ಲಿ ವರ್ಣಿಸೋದಕ್ಕೆ ಸಾಧ್ಯನೇ ಇಲ್ಲ. ಅದೇನೇ ಇದ್ರೂ ಸಹ ಅದನ್ನು ಅನುಭವಿಸಿನೇ ತೀರಬೇಕು. ನಿಜವಾದ ಪ್ರೀತಿ ಅನ್ನೋದು ಹೃದಯದ ಬಡಿತ ಅಲ್ಲ, ನನ್ನ ಹೃದಯ ಬಡಿತ ನಿನ್ನದೇ ಅಂತ ಹೇಳ್ತಾ ಇದೆ ಅಂತಂದರೆ ಅದು ನಿಜಾನೂ ಅಲ್ಲ. ಸೊ ನಿಜವಾದ ಪ್ರೀತಿ ಅನ್ನೋದು ಒಂದು ಪರಿಪೂರ್ಣ ಪ್ರಣಯ. ಸೊ ಟ್ರೆಡಿಷ್ನಲ್ ಲವ್ ಇದು ಮಳೆಗಾಲದ ಮೊದಲ ಹನಿಯಂತೆ. ಕಣ್ಣುಗಳಲ್ಲಿ ಮಾತಾಡತ್ತೆ, ಕೈಗಳು ಮುಟ್ಟುವ ಮೊದಲೇ ಹೃದಯವನ್ನು ಸೇರಿರುತ್ತೆ. ಒಂದು ಊರಿಂದ ಇನ್ನೊಂದು ಊರಿಗೆ ಕಾಗದದಲ್ಲೇ ಸಾಗುವ ಮೂಟೆಗಟ್ಟಲೆ ಪ್ರೀತಿ. ಒಂದ್ಸಲ ಹೌದು ಅಂತಂದರೆ ಜೀವನ ಪೂರ್ತಿ ಹೌದು ಅಂತಾನೆ ಅರ್ಥ. ಕಷ್ಟ ಬಂದಾಗ ಜೊತೆಲಿ ನಿಂತ್ಕೊಳ್ಳೋದು, ಸುಖ ಬಂದಾಗ ಹಂಚ್ಕೊಳ್ಳೋದು, ಅದು ಬೇರುಗಳಂತೆ. ಕಣ್ಣಿಗೆ ಕಾಣದೇ ಇದ್ರೂ ಮರವನ್ನು ತಾಕಿಟ್ಟುಕೊಂಡಿರತ್ತೆ. ಸೊ ಹಳೆಯ ಪ್ರೀತಿಗೆ ಆತುರ ಇರಲಿಲ್ಲ, ಅದು ಕಾಯುವ ಕಲೆಯನ್ನು ಕಲ್ತಿತ್ತು. ಒಂದು ಪತ್ರ ಬರೆಯೋಕೆ ದಿನಗಳ ಕಾಲ ಯೋಚನೆ, ಒಂದು ಭೇಟಿಗಾಗಿ ತಿಂಗಳ ಕಾಲ ಕಾಯೋ ತವಕ. ಪ್ರೀತಿ ಹೇಳೋದಕ್ಕಿಂತ ಪ್ರೀತಿಯನ್ನು ಅನುಭವಿಸೋದೇ ಹೆಚ್ಚಾಗಿತ್ತು. ಅದು ಫೀಲಿಂಗ್ಗಿಂತ ಬಾಂಧವ್ಯ ಆಗಿತ್ತು. ಸಾಮಾಜಿಕ ಅಡೆತಡೆಗಳಿದ್ದರೂ ಒಮ್ಮೆ ಒಪ್ಪಿಕೊಂಡ್ರೆ ಜೀವನ ಪೂರ್ತಿ ಹಿಡಿದುಕೊಳ್ಳುವಂಥ ಕೈಗಳಿತ್ತು. ಆ ಕಾಲದಲ್ಲಿ ಪ್ರೀತಿಗೆ ಕುಟುಂಬದ ಒಪ್ಪಿಗೆ ಮುಖ್ಯ ಆಗಿತ್ತು. ಸಮಾಜದ ಮಿತಿಗಳು ದೊಡ್ಡದಾಗಿತ್ತು. ಜಾತಿ, ಧರ್ಮ, ವರ್ಗ ಎಲ್ಲನೂ ಅಡ್ಡಿಯಾಗಿತ್ತು. ಆಯ್ಕೆಯ ಹಕ್ಕು ಯುವಕರ ಕೈಯಲ್ಲಿ ಇರಲೇ ಇರಲಿಲ್ಲ. ಅದರಲ್ಲೂ ಹೆಚ್ಚಿನ ಸಂದರ್ಭಗಳಲ್ಲಿ ಪ್ರೀತಿ ಒಪ್ಕೊಳ್ಳುವಂಥ ವಿಷಯವಾಗಿತ್ತು, ಆದರೆ ಆಯ್ಕೆ ಮಾಡೋ ವಿಷಯವಾಗಿಯೇ ಇರಲಿಲ್ಲ. ಹುಡುಗಿ ಅಥವಾ ಹುಡುಗ ತಮ್ಮ ಮನಸ್ಸಿನ ಮಾತನ್ನ ಹೇಳೋದು ಸುಲಭನೂ ಇರಲಿಲ್ಲ. ಮನೆಯ ಮಾನ ಎಂಬ ಭಾರ ಅವರ ವೈಯಕ್ತಿಕ ಭಾವನೆಗಳಿಗಿಂತ ದೊಡ್ಡದಾಗೋಗ್ಬಿಟ್ಟಿತ್ತು.
ಗೃಹಲಕ್ಷ್ಮಿ ಯೋಜನೆಯಡಿ ರಾಜ್ಯದ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಯಜಮಾನಿಯರ ಖಾತೆಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ನೇರವಾಗಿ ಜಮೆಯಾಗುತ್ತಿದೆ. ಇದು ಮಗುವಿನ ಶಿಕ್ಷಣಕ್ಕೆ ನೆರವು, ಅನಾರೋಗ್ಯದ ಸಮಯದಲ್ಲಿ ಆಪದ್ಬಾಂಧವ, ಗೃಹಿಣಿಯರ ಕೈಗೆ ಸಿಕ್ಕ ನಿಜ ಆರ್ಥಿಕ ಸ್ವಾತಂತ್ರ್ಯ.
ನಾವು ನುಡಿದಂತೆ ನಡೆದಿದ್ದೇವೆ, ನಿಮ್ಮ ಪ್ರೀತಿ ವಿಶ್ವಾಸವನ್ನ ಉಳಿಸ್ಕೊಂಡಿದ್ದೇವೆ.
ಗ್ಯಾರಂಟಿ ಸರ್ಕಾರಕ್ಕೆ ಸಾವಿರ ದಿನಗಳು, ನನಸಾಗಿದೆ ಕೋಟಿ ಕನಸುಗಳು.
ಇನ್ನು ಮಾಡರ್ನ್ ಲವ್ ಅಂದರೆ ಈಗಿನ ಜನ್ರೇಷನ್ ಲವ್. ಇದು ಬೆಳಕಿನಷ್ಟೇ ವೇಗದಲ್ಲಿ ಹರಿಯೋ ಪ್ರೀತಿ. ಇಂದಿನ ಪ್ರೀತಿಗೆ ಸ್ಪಷ್ಟತೆ ಜಾಸ್ತಿ ಇದೆ. ಮನಸ್ಸಲ್ಲಿ ಬಚ್ಚಿಟ್ಕೊಳ್ಳೋದಿಲ್ಲ, ನೀನಿಷ್ಟ ಅನ್ನೋದನ್ನ ನೇರವಾಗಿ ಹೇಳ್ಬಿಡತ್ತೆ. ಒಂದು ಸ್ವೈಪ್, ಒಂದು ಹಾಯ್ ಅನ್ನೋ ರಾತ್ರಿಯ ಚಾಟ್, ಮರುದಿನ ಕಾಫಿ ಡೇಟ್, ಇನ್ಸ್ಟಾಗ್ರಾಮ್ನಲ್ಲಿ ಹಂಚಿಕೊಂಡಂಥ ಕ್ಷಣಗಳು, ರೀಲ್ಸ್ಗಳಲ್ಲಿ ಕಾಣುವಂಥ ನಗು, ವಾಟ್ಸಪ್ಪಲ್ಲಿ ಬಂದ I miss you ಅನ್ನೋ ಮೆಸೇಜ್ಗಳು, ಇದೊಂಥರ ಸ್ವತಂತ್ರ ಪ್ರಪಂಚ. ಕುಟುಂಬವನ್ನು ಕೇಳೋ ಮೊದಲು ಹೃದಯವನ್ನು ಈ ಪ್ರೀತಿ ಕೇಳಿರತ್ತೆ, ಕನಸುಗಳನ್ನು ಒಟ್ಟಿಗೆ ನೋಡಿರತ್ತೆ, ಕೆಲಸಗಳನ್ನು ಒಟ್ಟಿಗೆ ಮಾಡತ್ತೆ. ಬಹುಶಃ ಕ್ಷಣಿಕನೂ ಆಗಿರ್ಬೋದು. ಒಂದು ತಪ್ಪು ಮಾತಿಗೆ ಬಾಯ್ ಅಂತ ಕೂಡ ಹೇಳಿ ಹೋಗ್ಬೋದು. ಆದರೆ ಅದೇ ಕ್ಷಣದಲ್ಲಿ ಹೊಸ ಆಸೆಯೊಂದನ್ನು ಹುಟ್ಟಾಕಬಲ್ಲದು ಕೂಡ. ಸೊ ಇನ್ನು ಇಂದಿನ ಪ್ರೀತಿ ಬೇರೆಯದೆ. ಇದು ಭಯದಿಂದ ಹುಟ್ಟೋದಿಲ್ಲ, ಆಯ್ಕೆಯಿಂದ ಹುಟ್ಟತ್ತೆ. ಇಂದು ಯಾರು ಇಷ್ಟನೋ ಅವರನ್ನು ಆಯ್ಕೆ ಮಾಡೋ ಹಕ್ಕು ಇದೆ. ಪ್ರೀತಿ ಹೇಳೋಕೆ ದಿನ ಸಮಯ ಕಾಯಬೇಕಾಗಿಲ್ಲ. Social media, message, video call ಮೂಲಕ ವ್ಯಕ್ತಪಡಿಸ್ಬಿಡ್ಬೋದು. ಸೊ ಹುಡುಗಿಯರಿಗೂ ಸಹ ಸಮಾನ ಧ್ವನಿ, ಸಮಾನ ಹಕ್ಕಿದೆ. ಹಳೆ ಕಾಲದಲ್ಲಿ ನಿನಗೆ ಒಪ್ಪಿಗೆ ಇದೆಯಾ ಅನ್ನೋ ಪ್ರಶ್ನೆಯನ್ನ ಕೇಳಲಾಗ್ತಾ ಇತ್ತು. ಆದರೆ ಇಂದು ನಿನ್ನ ಕನಸೇನು ಅನ್ನೋದನ್ನ ಕೇಳಲಾಗ್ತಾ ಇದೆ. ಸೊ ಹೊಸ ಪ್ರೀತಿ ಹೇಳುತ್ತೆ, ನಾನು ನಿನ್ನ ಜೊತೆ ಇರಬೇಕು, ಆದರೆ ನನ್ನ ಕನಸನ್ನು ನಾನು ಕಳ್ಕೊಳ್ಬಾರ್ದು. ನಾನು ನಿನ್ನನ್ನು ಪ್ರೀತಿಸ್ತೇನೆ, ಆದರೆ ನನ್ನ ಸ್ವಾಭಿಮಾನ ಕೂಡ ನನಗೆ ಮುಖ್ಯ. ಹಳೆ ಪ್ರೀತಿ ಹೇಳದೆ ಸಹಿಸುವ ಪ್ರೀತಿ, ಸಮಾಜಕ್ಕೆ ಹೆದರುವ ಪ್ರೀತಿ. ಹೊಸ ಪ್ರೀತಿ ಹೇಳುವ ಧೈರ್ಯ ಇರುವಂಥ ಪ್ರೀತಿ, ತಾನೇ ತೀರ್ಮಾನ ಮಾಡುವಂಥ ಪ್ರೀತಿ. ಅಷ್ಟೇ ಅಲ್ಲ, ಹಳೆ ಪ್ರೀತಿಯಲ್ಲಿ ಸಹನೆ ಹೆಚ್ಚಿತ್ತು, ಹೊಸ ಪ್ರೀತಿಯಲ್ಲಿ ಸ್ಪಷ್ಟತೆ ಹೆಚ್ಚಿದೆ. ಹಳೆ ಪ್ರೀತಿ ಮುರಿಯೋದಕ್ಕೂ ಹೆದರ್ತಾ ಇತ್ತು, ಆದರೆ ಹೊಸ ಪ್ರೀತಿ ತೃಪ್ತಿ ಇಲ್ಲದೆ ಇದ್ರೆ ದೂರವಾಗೋಕೆ ಹೆದರೋದಿಲ್ಲ. ಹಳೆ ಪ್ರೀತಿ ನಾವು ಉಳಿಸ್ಕೊಳ್ಳೋಣ ಅಂತ ಹೇಳ್ತಾ ಇತ್ತು, ಆದರೆ ಹೊಸ ಪ್ರೀತಿ ನಾವು ಖುಷಿಯಾಗಿಲ್ಲ ಅಂತಂದ್ರೆ ಯೋಚನೆ ಮಾಡೋಣ ಅಂತಾನೆ ಹೇಳುತ್ತೆ. ಸೊ ಇವೆರಡೂ ಸಹ ಒಂದೇ ಪ್ರೀತಿಯ ಎರಡು ಮುಖಗಳು. ಆದರೆ ಹಳೆ ಪ್ರೀತಿ ಕಾಯತ್ತೆ, ಆಧುನಿಕ ಪ್ರೀತಿ ಓಡತ್ತೆ. ಒಂದು ಆಳವಾಗಿ ಬೆಳೆಯತ್ತೆ, ಇನ್ನೊಂದು ವಿಶಾಲವಾಗಿ ಹರಡತ್ತೆ. ಹಳೆಯದು ಕಣ್ಣೀರಿನಲ್ಲಿ ಬೆರೆತ್ರೆ ಹೊಸದು ನಗುವಿನಲ್ಲಿ ತುಂಬಿರತ್ತೆ. ಆದರೆ ಎರಡರಲ್ಲೂ ಒಂದೇ ಹೃದಯ, ನಿನ್ನನ್ನು ಇಷ್ಟಪಡೋದು, ನಿನ್ನೊಂದಿಗೆ ಇರೋದು, ನಿನಗಾಗಿ ಬದಲಾಗೋದು ಅಷ್ಟೆ. ಏನು ಟ್ರೆಡಿಷ್ನಲ್ ಲವ್ ಹೇಳುತ್ತೆ ನಿನ್ನ ಜೊತೆ ಜೀವನ ಸಾಗಿಸ್ಬೇಕು ಅಂತ, ಮಾಡರ್ನ್ ಲವ್ ಹೇಳುತ್ತೆ ನಿನ್ನ ಜೊತೆ ಇದ್ದಾಗ ನಾನು ನಾನಾಗಿರಬೇಕು ಅಂತ. ಒಂದು ಪ್ರೀತಿ ಸಮರ್ಪಣೆಯದು, ಮತ್ತೊಂದು ಪ್ರೀತಿ ಸಮಾನತೆದು. ಸೊ ಒಂದು ನಾವು ಅಂತ ಪ್ರಾರಂಭ ಆದರೆ ಮತ್ತೊಂದು ನಾನು ನೀನು ಸೇರಿ ನಾವು ಅಂತ ಆಗತ್ತೆ. ಇದು ತಪ್ಪಾ? ಇಲ್ಲ, ಇದು ಈ ಕಾಲದ ಸ್ವಭಾವ. ಕಾಲ ಬದಲಾಗತ್ತೆ, ಪ್ರೀತಿಯ ಭಾಷೆ ಬದಲಾಗತ್ತೆ, ಆದರೆ ಪ್ರೀತಿಯ ಮೂಲ ಅರ್ಥ ಮಾತ್ರ ಬದಲಾಗೋದಿಲ್ಲ. ಪ್ರೀತಿ ಕಾಳಜಿ, ಗೌರವ, ಪರಸ್ಪರ ಅರ್ಥೈಸಿಕೊಳ್ಳೋ ಮನಸ್ಸನ್ನ ಕೇಳತ್ತೆ. ಇನ್ನು ಈ ಪ್ರೀತಿ ಅನ್ನೋದು ಒಂದು ದಿನದ ಸಂಭ್ರಮ ಅಲ್ಲ, ಅದು ಪ್ರತಿದಿನದ ಜವಾಬ್ದಾರಿ. ಇಂದು ವ್ಯಾಲೆಂಟೈನ್ಸ್ ಡೇ. ಪ್ರೀತಿಗೆ ಯಾವುದೇ ಫ್ಯಾಷನ್ ಬೇಡ. ಅದು ನಿಜವಾಗಿದ್ರೆ ಟ್ರೆಡಿಷ್ನಲ್ ಲವ್ ಆಗಲಿ, ಮಾಡರ್ನ್ ಲವ್ ಆಗಲಿ, ಅದು ಎಂದಿಗೂ ಸಹ ಸುಂದರವಾಗಿಯೇ ಉಳಿಯುತ್ತೆ. ನಮ್ಮ ವೀಕ್ಷಕರಿಗೊಂದು ಪ್ರಶ್ನೆ, ಹಳೆ ಕಾಲದ ಪ್ರೀತಿ ನಿಜವಾಗ್ಲೂ ಪರಿಶುದ್ಧವಾಗಿತ್ತಾ ಅಥವಾ ಸಮಾಜದ ಒತ್ತಡದಿಂದ ಉಳಿದಿತ್ತಾ? ಇಂದಿನ ಪ್ರೀತಿ ದುರ್ಬಲವಾಗಿದೆಯಾ ಅಥವಾ ಅದು ಸ್ವಾಭಿಮಾನ ಮತ್ತು ಸ್ಪಷ್ಟತೆ ಮೇಲೆ ನಿಂತಿದ್ಯಾ? ಸಂಬಂಧ ಉಳಿಸೋದು ಮುಖ್ಯನಾ ಅಥವಾ ಸಂಬಂಧದಲ್ಲಿ ನಾವು ಖುಷಿಯಾಗಿರೋದು ಮುಖ್ಯನಾ?
ಪ್ರೀತಿ ಅನ್ನೋದು ಬಂಧನ ಅಲ್ಲ, ಅದು ಆಯ್ಕೆಯ ಸಂಬಂಧ. ಸಂಸ್ಕೃತಿ ಅಂದರೆ ಮೌನ ಅಲ್ಲ, ಸ್ವಾತಂತ್ರ್ಯ ಅಂದರೆ ಸ್ವಾರ್ಥ ಅಲ್ಲ. ನಿಜವಾದ ಪ್ರೀತಿ ಎಲ್ಲ ಕಾಲದಲ್ಲೂ ಒಂದೇ, ಅದು ಗೌರವ, ಸಮಾನತೆ, ಕಾಳಜಿ ಮೇಲೆ ನಿಂತಿದೆ. Happy Valentine's Day. ನಿಮ್ಮ ಪ್ರೀತಿ ಯಾವುದೇ ರೂಪದ್ದಾಗಿರಲಿ, ಅದು ಯಾವತ್ತೂ ನಿಜವಾಗಿರಲಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.